ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಓಂ ಗುರು ರಾಘವೇಂದ್ರಾಯ ನಮಃ. ಇವತ್ತಿನ ಸಂಚಿಕೆಯಲ್ಲಿ ರಾಯರು ಪತಿತನನ್ನು ಪಾವನ ಮಾಡಿದ ರೀತಿಯನ್ನು ತಿಳಿಯೋಣ. ಜನಾರ್ದನದಿಂದ ತಿರುನಲ್ವೇಲಿಗೆ ಹೋಗುವಾಗ ದಾರಿಯಲ್ಲಿ ಗುರುಗಳ ಆಗಮನವನ್ನೇ ಕಾಯುತ್ತಿದ್ದ ಒಬ್ಬ ಕಳಾಹೀನನಾದ ಬ್ರಾಹ್ಮಣನು ಬಂದು ನನ್ನನ್ನು ಉದ್ಧಾರ ಮಾಡಿರಿ ಗುರುಗಳೇ ಎಂದು ಅಂಗಲಾಚುತ್ತಾ ಶರಣಾಗತನಾದನು. ಅವನ ಅವಸ್ಥೆಯನ್ನು ತಿಳಿದ ಗುರುಗಳು ಅವನನ್ನು ಶಂಕೋದಕ ಪ್ರೋಕ್ಷಣೆ ಮಾಡಿ ಅವನಿಗೆ ಮೊದಲಿನಂತೆ ತೇಜಸ್ಸು ಬರುವಂತೆ ಅನುಗ್ರಹ ಮಾಡಿದರು. ಆ ಊರಿನ ಜನರು ಅದಕ್ಕೊಪ್ಪದೆ ಶಂಕೋದಕ ಪ್ರೋಕ್ಷಣೆಯಿಂದ ಅವನು ಹೇಗೆ ಶುದ್ಧನಾದನು, ನಮಗೆ ದಯಮಾಡಿ ತಿಳಿಸಬೇಕು ಎಂದು ಕೇಳಿದರು. ಶಂಕೋದಕದ ಮಹಿಮೆ ಅಪಾರವಾದದ್ದು. ಶಂಖಧ್ವನಿ ಕೇಳುವಿಕೆಯಿಂದಲೇ ಎಲ್ಲ ಪಾಪಗಳು ನಾಶವಾಗುತ್ತದೆ ಎಂದ ಮೇಲೆ ಮಂತ್ರಪೂತನಾದ ಶಂಕೋದಕದ ಮಹಿಮೆ ಇಷ್ಟೆಂದು ಹೇಳಲಾಗದು ಎಂದು ಗುರುಗಳು ಬಿಳಿ ಬಟ್ಟೆಯನ್ನು ಗೇರೆಣ್ಣೆಯಲ್ಲಿ ಅದ್ದಿಸಿದಾಗ ಅದು ಕಪ್ಪಾಯಿತು. ಅದರ ಮೇಲೆ ಮಂತ್ರಪೂತವಾದ ಶಂಕೋದಕದ ಪ್ರೋಕ್ಷಣೆ ಮಾಡಿದರು. ಏನದ್ಭುತ, ಏನಾಶ್ಚರ್ಯ! ಕಪ್ಪಾಗಿದ್ದ ಬಟ್ಟೆ ನೋಡ ನೋಡುತ್ತಿದ್ದಂತೆ ಮೊದಲಿಗಿಂತ ಕಾಂತಿಯುಕ್ತವಾಗಿ ಬೆಳ್ಳಗೆ ಮಿರಮಿರ ಮಿಂಚಿತು. ಅದನ್ನು ಕಂಡ ಬ್ರಾಹ್ಮಣರು ತಮ್ಮ ತಪ್ಪನ್ನು ಅರಿತವರಾಗಿ, ಮಾನವರಾದ ನಾವು ನಮ್ಮ ಪಾಪಗಳಿಗೆ ತಕ್ಕಂತೆ ಮಾತನಾಡಿದೆವು. ನಿಮ್ಮನ್ನು ಪರೀಕ್ಷಿಸಿದ್ದಕ್ಕಾಗಿ ನಮಗೆ ತುಂಬ ವ್ಯಥೆ ಉಂಟಾಗುತ್ತಿದೆ. ನಮ್ಮನ್ನು ಕ್ಷಮಿಸಬೇಕು ಎಂದು ಗುರುಗಳನ್ನು ಕೇಳಿದರು. ತಾವು ಮಹಾತ್ಮರು, ತಮ್ಮನ್ನು ಪರೀಕ್ಷಿಸಿ ದೊಡ್ಡ ತಪ್ಪು ಮಾಡಿದ ಮಹಾಪಾಪಿಗಳು ನಾವು. ನಮ್ಮ ಅಪರಾಧವನ್ನು ಕ್ಷಮಿಸಿ ಕಾಪಾಡಿ ಎಂದು ಪ್ರಾರ್ಥಿಸಿದರು. ಅದಕ್ಕೆ ನಮ್ಮ ರಾಯರು, ನೀವು ನಮ್ಮನ್ನು ಪರೀಕ್ಷಿಸಿದ್ದು ನಮಗೆ ಅಸಮಾಧಾನವಿಲ್ಲ. ಈಗಲಾದರೂ ಈತನು ಶುದ್ಧನಾದನೆಂದು ಇವನೊಂದಿಗೆ ಸೌಜನ್ಯದಿಂದ ವರ್ತಿಸಿ ಸೌಹಾರ್ದದಿಂದ ಬಾಳಿರಿ ಎಂದು ಉಪದೇಶ ಮಾಡಿದರು. ಎಲ್ಲರಿಗೂ ತೀರ್ಥ ಪ್ರಸಾದ ವಿತರಣೆ ಮಾಡಿ ಫಲಮಂತ್ರಾಕ್ಷತೆಗಳನ್ನಿತ್ತು ಅನುಗ್ರಹ ಮಾಡಿದರು. ಹೀಗಿದ್ದಾಗ ಒಮ್ಮೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಶ್ರೀಕೃಷ್ಣನ ಸಾಕ್ಷಾತ್ಕಾರದಿಂದ ಗ್ರಂಥರಚನೆಯಿಂದ ಉಡುಪಿಗೆ ಬಂದ ಕಾರ್ಯ ಯಶಸ್ವಿಯಾದ್ದರಿಂದ ಅಲ್ಲಿನ ಸಮಸ್ತ ಯತಿಗಳಿಂದ ಬೀಳ್ಕೊಂಡು ಮುಂದೆ ಸಂಚಾರ ಮಾಡುತ್ತಾ ರಾಮನಾಥಪುರಕ್ಕೆ ಬಂದು ತುಲಾಮಾಸ ಪ್ರಯುಕ್ತ ಕಾವೇರಿಯಲ್ಲಿ ಸ್ನಾನ ಮಾಡಿ ದಂಡೋದಕಗಳಿಂದ ಶಿಷ್ಯರನ್ನು ಅನುಗ್ರಹಿಸ್ತಾರೆ. ಅಲ್ಲಿಂದ ಪಂಡರಾಪುರದ ಕಡೆಗೆ ಹೊರಡ್ತಾರೆ. ಮಾರ್ಗ ಸೇವಿಸುತ್ತಾ ಗಿಡ ಮರ ಕೆರೆ ಕುಂಟೆ ಯಾವುದೂ ಇಲ್ಲದ ಬೆಂಗಾಡೊಂದನ್ನು ತಲುಪುತ್ತಾರೆ. ಪರಿವಾರದವರೆಲ್ಲ ಬಿಸಿಲಿನ ತಾಪದಿಂದಲೂ ಬಾಯಾರಿಕೆಗಳಿಂದಲೂ ಬಳುತ್ತಿ ಬಳಲುತ್ತಿರಲು ಸೇವಕನೊಬ್ಬನ ಮಡದಿಗೆ ಪ್ರಸವ ವೇದನೆ ಪ್ರಾರಂಭವಾಗುತ್ತೆ. ನೀರು ನೆರಳು ಇಲ್ಲದ ಆ ಜಾಗದಲ್ಲಿ ಪ್ರಸವವಾದರೆ ಏನು ಗತಿ ಎಂದು ಎಲ್ಲರೂ ಚಿಂತೆ ಮಾಡತೊಡಗುತ್ತಾರೆ. ಆಗ ಅದನ್ನು ತಿಳಿದ ರಾಘವೇಂದ್ರ ಸ್ವಾಮಿಗಳು ಮೇನೆಯಿಂದಿಳಿದು ಕೃಪಾದೃಷ್ಟಿಯಿಂದ ಅವನನ್ನು ನೋಡಿ, ಹೆದರಬೇಡಿ, ಶ್ರೀ ಮೂಲರಾಮನಿರುವನು, ಕಾಪಾಡುವನು ಎಂದು ಹೇಳಿ ಕಮಂ ಕಮಂಡಲವನ್ನು ನೋಡುತ್ತಾ ಧ್ಯಾನಾಸಕ್ತರಾಗ್ತಾರೆ. ನೋಡು ನೋಡುತ್ತಿದ್ದಂತೆಯೇ ಸ್ವಲ್ಪ ಹೊತ್ತಿನಲ್ಲಿಯೇ ಕಮಂಡಲುವಿನಿಂದ ನೀರು ಉಕ್ಕಿ ಪ್ರವಾಹದಂತೆ ಹರಿಯತೊಡಗುತ್ತೆ. ಆ ಮಹಿಮೆಯನ್ನು ಕಂಡ ಪರಿವಾರದವರು ಮೂಕ ವಿಸ್ಮಿತರಾಗಿ ಆಶ್ಚರ್ಯದಿಂದ ಜಯಕಾರ ಮಾಡ್ತಾರೆ. ಅಷ್ಟರಲ್ಲಿ ಪರಿಚಾರಕನೊಬ್ಬ ಕೆಲವು ದೊಡ್ಡ ಪಾತ್ರೆಗಳನ್ನು ತೆಗೆದುಕೊಂಡು ಬಂದು ಪ್ರತ್ಯಕ್ಷಳಾಗಿ ಭಾಗೀರಥಿ ಜಲವನ್ನು ತುಂಬಿಸಿಕೊಳ್ತಾನೆ. ಅಮೃತ ಸಮಾನವಾಗಿರುವ ಆ ಜಲವನ್ನು ಆ ಪರಿವಾರದವರೆಲ್ಲ ತೃಪ್ತಿಯಾಗಿ ಕುಡಿದು ದಣಿವಾರಿಸಿಕೊಂಡು ಧ್ಯಾನಮಗ್ನರಾಗ್ತಾರೆ. ಆಗ ರಾಘವೇಂದ್ರ ಸ್ವಾಮಿಗಳು ತಾವು ಹೊದ್ದುಕೊಂಡಿದ್ದ ಶಾಲನ್ನು ಆಕಾಶದತ್ತ ಚಿಮ್ಮಿದರು. ಆಶ್ಚರ್ಯವೆಂದರೆ ಯಾವ ಆಧಾರವೂ ಇಲ್ಲದೆ ಅದು ಆಕಾಶದಲ್ಲಿ ಛತ್ರಿಯಂತೆ ವ್ಯಾಪಕವಾಗಿ ಪ್ರಸವ ವೇದನೆಯ ಮಹಿಳೆಯು ಇದ್ದ ಗಾಡಿಯ ಮೇಲೆ ನೆರಳು ಕೊಡುತ್ತಾ ನಿಂತಿತು. ಆಗ.